ಅದೊಂಥರ ಡಾರ್ಕ್ ರೆಡ್ ಟೊಯೋಟಾದು, ಇದು ಸ್ಕೋಡಾ ರೆಡ್. ಏನ್ ಗುರು ತಾರ್ ಸೇಲ್ ಆಗೋಯ್ತಾ ಹೆಂಗೆ ಏನು, ಸ್ವಲ್ಪ ಕಿರಿಕ್ ಆಗೋಯ್ತು. ಒಂದು ವೀಲ್ ಪಂಚರ್ ಆದ್ರೂ ನಮ್ಗೆ ಏನು ಗೊತ್ತಾಗಲ್ಲ. ಫೋನಲ್ಲಿ ನೋಡ್ತಾ ಇದ್ದೀರಾ, ಅದು Bosch T P M S app. ಅದು ಒಂದು ಬೋಟಿ ಎತ್ಕೊಂಡು ಹೋದ್ರು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಯಾರನ್ನ ಯು ಎಸ್ ಇಂದ ಬರೋರು ಇದ್ರೆ ದಯವಿಟ್ಟು ನನ್ನ
Radio City ninety-one point two.
Let's go, baby. Good morning darlings, ಎಲ್ಲರೂ ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಏನು ಸಮಾಚಾರ, ಕೆಲ್ಸಗಳೆಲ್ಲ ಹೆಂಗೆ ನಡೀತಾ ಇದೆ? <laughs> ಟುಡೇ is ಟ್ಯೂಸ್ಡೇನಾ ವೆನ್ಸ್ಡೇನಾ?
Tuesday.
ಹಾಂ, Tuesday twenty third September. So we are on a drive, a long drive actually. So this is a two day plan. So ಇಲ್ಲೇ ತುಂಬ ದೂರ ಎಲ್ಲ ಏನು ಹೋಗ್ತಾ ಇಲ್ಲ, Sakleshpura ಹೋಗ್ತಾ ಇದ್ದೀವಿ. So we are still in somewhere near by Kunigal ಹತ್ರ ಇದ್ದೀವಿ. ಈಗ ಟೈಮ್ ಆಗಿದೆ ಒಂಬತ್ತು ಗಂಟೆಗೆ ಐದು ನಿಮಿಷ. ಇನ್ನೊಂದು ಸ್ವಲ್ಪ ಹೊತ್ರಲ್ಲೇ, ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ನಮ್ಮ ಹೋಟೆಲ್ ಬರುತ್ತೆ, ಅಂದರೆ ರೆಸ್ಟೋರೆಂಟು. ಸೊ ವೈಶಾಲಿಗೆ ಹೋಗೋಣ, ತುಂಬ ದಿವಸ ಆಯಿತು, ಮಟನ್ ಕೀಮಾ ತಿನ್ನೋಣ ಅಂತ ಅನ್ಕೊತಾ ಇದ್ದೆ. ಸೊ ಡಾರ್ಲಿಂಗ್ಸ್, ನೀವು ಅನ್ಕೊತಾ ಇರ್ತೀರಾ ಏನು ಗುರು ತಾರ್ ಸೇಲ್ ಆಗೋಯ್ತಾ ಹೆಂಗೆ ಏನು ಅದ್ರ ಅಪ್ಡೇಟ್ಸು ಅಂತ. It's in progress. So ಅದು ಸೇಲ್ ಆಗಿ completely when it's gone or when it's going ನಾನು ವ್ಲಾಗ್ ಮಾಡೇ ಮಾಡೇ ಮಾಡ್ತೀನಿ, ಆಬ್ವಿಯಸ್ಲಿ ನಿಮ್ಗೆ ಹೇಳೇ ಹೇಳ್ತೀನಿ. So it is still work in progress, ನಡೀತಾ ಇದೆ, ಅದ್ರ ಮಾತುಕತೆ ಎಲ್ಲ ನಡೀತಾ ಇದೆ. ಆ್ಯಂಡ್ ಲಾಸ್ಟ್ ವೀಡಿಯೋನಲ್ಲಿ ಹೇಳಿದ್ದೆ ನಿಮಗೆ ಬೈಕಿದು ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ ಅಂತ. ಸೊ ಬೈಕಿದು ಏನಾಗಿದೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ ಅನಿಸುತ್ತೆ, ಯಾಕೋ ಇದು ಆಗೋ ಥರ ಕಾಣಿಸ್ತಿಲ್ಲ ಅಂತ ನಾನು ಒಂದು ವೀಡಿಯೋನಲ್ಲಿ ಹೇಳಿದ್ದೆ ನಿಮಗೆ. ಸೊ ಸೀನ್ ಏನಂದರೆ, ನಾನು ಒಂದು ಹಾಫ್ ಪೇಮೆಂಟ್ ಮಾಡಿದ್ದೆ ಬೈಕಿಗೆ, it's long back, ಯಾವಾಗ ಮೇನಲ್ಲಿ ಮೇನಲ್ಲೇ ಒಂದು ಹಾಫ್ ಪೇಮೆಂಟ್ ಮಾಡಿಬಿಟ್ಟಿದ್ದೆ. I was expecting it to come in say sixty days ಮೇಯಿಂದ, but ಅದು ಸಿಕ್ಸ್ಟಿ ಹೋಗಿ ನೈಂಟಿ ಆಯಿತು, ನೈಂಟಿ ಹಂಡ್ರೆಡು ಒನ್ ಟ್ವೆಂಟಿ ಎಲ್ಲ ಆಗೋಯ್ತು. ಅದ್ಯಾಕೋ ಡೀಲು ಕುದುರ್ಲಿಲ್ಲ, ಅಂದರೆ it's it didn't workout. So ಈ ಮಧ್ಯೆ ಲಾಸ್ಟ್ ಲಾಸ್ಟಲ್ಲಿ ನನಗೂ ಮತ್ತು ನಮ್ಮ ವೆಂಡರ್ಗೆ ಸ್ವಲ್ಪ ಕಿರಿಕಾಗೋಯ್ತು. ಸೊ ಇವಾಗ ಏನಾಗಿದೆ, ನಾನು ಕೊಟ್ಟರು ಹಾಫ್ ಅಮೌಂಟೇ ನಾನು ಕೊಟ್ಟಿದ್ದಿದ್ದು, ಹಾಫ್ ಅಮೌಂಟಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ದುಡ್ಡು ಲಾಕ್ ಆಗಿದೆ. ಈಗ ಒಂದು forty percent last week settle ಮಾಡಿದ್ರು, ಫಾರ್ಟಿ ಪರ್ಸೆಂಟು ಅಲ್ಲ ತರ್ಟಿ ಪರ್ಸೆಂಟ್ ಸೆಟಲ್ ಮಾಡೋರೆ ಲಾಸ್ಟ್ ವೀಕು. ಇನ್ನೂ ಸೆವೆಂಟಿ ಪರ್ಸೆಂಟ್ ದುಡ್ಡು ಬರ್ಬೇಕು ನನಗೆ, ಮಾಡ್ತೀನಿ ಅಂತ ಹೇಳೋರೆ. ಸೊ ಇನ್ನು ಮಿಕ್ಕಿರೋ ಸೆವೆಂಟಿ ಪರ್ಸೆಂಟು ಸೆಟಲ್ ಮಾಡ್ತಾರೆ ಸೂನ್ ಅಂತ ಅಂದ್ಕೊಂಡಿದ್ದೀನಿ. I have given him like two months time, part payments at least ಮಾಡ್ಬಿಟ್ಟು ಕ್ಲಿಯರ್ ಮಾಡಿರಿ ಅಂತ ಹೇಳ್ಬಿಟ್ಟು ನಾನು ಟೈಮ್ ಕೊಟ್ಟಿದ್ದೀನಿ, ನೋಡೋಣ. ಸೊ ಅದು ಬರೋವರೆಗೂ ನಾನು ಬೈಕ್ ಯಾವುದು ಮುಟ್ಟಕ್ಕಾಗಲ್ಲ ಅಂತಲ್ಲ, ತೊಗೋಬೋದು ಯಾವ್ದನ, ಬಟ್ ನನಗೆ ಬೇಕಾಗಿರೋ ಬೈಕಿಗೆ ತುಂಬ ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಕು. ಸೊ ನಾನು ಹಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಯಾವುದೋ ಬೈಕ್ ತೊಗೊಂಡು ಇವಾಗ ವ್ಲಾಗ್ಸ್ ಮಾಡೋಕ್ಕೋಸ್ಕರ ಯಾವ್ದಾನ ಒಂದು ಬೈಕ್ ತೊಗೋಬೋದು.
But I don't I don't see the you know future in it. ಯಾಕಂದರೆ in the near four to five months I am planning for a solid big bike. ಅದಕ್ಕೋಸ್ಕರ ತುಂಬ ಎಕ್ಸ್ಪೆ ತುಂಬ ದುಡ್ಡು ಬೇಕಾಗುತ್ತೆ. ಸೊ ನಾನು ಇವಾಗ ಯಾವುದೋ ಒಂದು ಚಿಕ್ಕ ಬೈಕ್ ತೊಗೊಂಡು ಅದರಲ್ಲಿ ತಿರ್ಗಾ ಒಂದು ದುಡ್ಡು ಒಂದಷ್ಟು ದುಡ್ಡು ಲಾಕ್ ಮಾಡಿಕೊಂಡು ತಿರ್ಗಾ ನಾನು ನೆಕ್ಸ್ಟ್ ದೊಡ್ಡ ಬೈಕಿಗೆ ಅದು ಅದು ಕಾಂಪ್ಲಿಕೇಶನ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಈ rest of the seventy percent full settle ಮಾಡಿಬಿಟ್ರೆ ಅವರು ಈ ವರ್ಷದಲ್ಲಿ ಫುಲ್ ಅದ್ರ ವ್ಯವಹಾರ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅಲ್ಲಿ totally come out of it and then I start fresh. ಒಳ್ಳೆ ಸಾಲಿಡ್ ಬೈಕ್ ತೊಗೊಂಡು ಸಾಲಿಡ್ ವ್ಲಾಗ್ಸ್ ಮಾಡೋಣ. ಡಾರ್ಲಿಂಗ್ ಸ್ವಲ್ಪ ವೆಯ್ಟ್ ಮಾಡಿರಿ. ಅಲ್ಲಿವರೆಗೂ ನಮ್ಮ ಹೈಲು ಬೇಬಿ ಇದೆಯಲ್ಲ ನಮ್ಮ ಕಾಟಿ, <laughs> ಇದನ್ನ ಒಂಚೂರು ಎಕ್ಸ್ಪ್ಲೋರ್ ಮಾಡೋಣ. ಸೊ ನಿಮ್ಗೆ ಗೊತ್ತಿಲ್ಲ ಅಂದರೆ ನಾನು ಟ್ರಿಪಲ್ ಅವ್ರ ಜೊತೆ ಹೋಗ್ಬೇಕಾಯಿತು. ಟ್ರಿಪಲ್ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಡಿ ಎನ್ ಟಿ ಬ್ಲಾಗ್ಸಲ್ಲಿ ಬಂದಿರುತ್ತೆ.
ಹೇಳಿದ್ದೀನಿ ನಾನು ವ್ಲಾಗಲ್ಲಿ, ವ್ಲಾಗ್
ಅವ್ರ ಜೊತೆ ನಾವು ಲಡಾಖಿಗೆ ಹೋಗ್ಬೇಕಾಗಿತ್ತು ಈಗ. ಸೊ ಇನಿಷಿಯಲಿ ಪ್ಲ್ಯಾನ್ ಮಾಡಿದಾಗ ಇನ್ನೂ ಹೈಲಕ್ಸ್ ಪಿಚ್ಚಲ್ಲಿ ಇರಲಿಲ್ಲ. ಅವಾಗಿನ್ನ ನನ್ನ ತಾರ್ ಮ್ಯಾನ್ಯುಯಲ್ ಇತ್ತು. ಅಣ್ಣ ನಮ್ಮದು ಮ್ಯಾನ್ಯುಯಲ್ ತಾರಲ್ಲಿ ನಿಮ್ಗಳ ಜೊತೆ ಬರೋಕ್ಕಾಗಲ್ಲ ಅಣ್ಣ, ತುಂಬ ಕಷ್ಟ ಆಗುತ್ತೆ, ನೀವು ರಾಕ್ಸು ಮತ್ತು ಎಕ್ಸ್ ಯು ವಿ ಸೆವೆನ್ ಹಂಡ್ರೆಡಲ್ಲಿ ಹೋಗ್ಬಿಡ್ತೀರಾ, ಆಟೋಮೆಟಿಕ್ಕು ಪವರ್ ಗಾಡಿಗಳು, ನಮ್ಗೆ ಹೆವಿ ರೋದನೆ ಆಗ್ಬಿಡ್ತೀವಿ ಇಲ್ಲಿಂದ ಮ್ಯಾನ್ಯುಯಲ್ಲು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೋಲ್ಡಲ್ಲೇ ಇಟ್ಟಿದ್ದೆ ಪ್ಲ್ಯಾನ್ನ. ಇನ್ನೂ ಹೈಲಕ್ಸ್ ಪಿಚ್ಗೆ ಇರಲಿಲ್ಲ. ಸೊ ಹೈಲಕ್ಸ್ ತೊಗೊಂಡ್ಮೇಲೆ ಬರ್ತಾನೆ ಡಿ ಬಿ ಅಂತ ಪಕ್ಕ ಅಂದ್ಕೊಂಡಿದ್ರು ಆದಿತ್ಯನು. ಬಟ್ ಹೈಲಕ್ಸು ಇನ್ನೂ ರೆಡಿ ಇಲ್ಲ ಅಷ್ಟು ದೊಡ್ಡ ಲಾಂಗ್ ಟ್ರಿಪ್ಗೆ. ಸ್ವಲ್ಪ ಪ್ರಿಪ್ರೇಷನ್ಸು ಪೆಂಡಿಂಗ್ ಇದೆ, ಒಂಚೂರು ಪ್ರಿಪ್ರೇಷನ್ ಮಾಡಿಕೊಂಡು ಹೇಳ್ತೀನಿ, ನೋಡ್ತೀರಾ ನೀವು ಅದು ಏನೇನು ಪ್ರಿಪ್ರೇಷನ್ನು ಅಂತ. ಸೊ ಅದಾದಮೇಲೆ even I have plans to do Ladakh. So next big trip, upcoming trip ಅದೇ ಅನಿಸುತ್ತೆ ಅಲ್ವಾ ಬೇಬಿ? ನಮ್ಗೆ ಯಾಕೋ ನಮ್ಮ ವೈಫ್ ಇವಾಗೂ ಡೌಟಲ್ಲೇ ಇದ್ದಾಳೆ.
ಮೋಸ್ಟ್ಲಿ.
ನನಗೆ ಅದೇ ಹೋಗೋಣ ಇವತ್ತೇ ಹೋಗೋಣ, ಅವನೇನು ತಲೆ ಮೇಲೆ ತಲೆ ಬೀಳಲಿ ಅಂತ ಒಂದು ಮಾತು ಹೇಳ್ಬೇಕು, ಅವಾಗ ನೋಡು ಆರಾಮಾಗಿ ಕರ್ಕೊಂಡು ಹೋಗ್ತೀನಿ.
ಯಾಕೋ
ಇವಳು ಯಾವ ಲಡಾಖ್ ಅಂತ ಎತ್ತಿದ್ರೆ ವಿಚಾರ ಆ ನೋಡೋಣ ಅಂತಲ್ಲೇ, ಅದೇ ಪ್ರಾಬ್ಲಮ್ ಇರೋದು.
ಸಸ್ಪೆನ್ಸ್ ಇರ್ಬೇಕು ತಾನೆ ಜನಕ್ಕೂ, ಜನಕ್ಕೂ ಸಸ್ಪೆನ್ಸ್ ಇರ್ಬೇಕು ತಾನೆ.
ಹಾಂ ಇಲ್ಲ ಇದರಲ್ಲಿ ಏನು ಸಸ್ಪೆನ್ಸ್ ಇದೆ ಡಾರ್ಲಿಂಗ್ಸ್, ಏನು ಸಸ್ಪೆನ್ಸ್ ಏನಿಲ್ಲ. So many people of course ನಮ್ಮ ಡಾರ್ಲಿಂಗ್ಸ್ ಎಲ್ಲ ಹೈಲಕ್ಸ್ ತೊಗೊಂಡಿದ್ಯಾ, ದೊಡ್ಡದು ಯಾವ್ದಾನ ಟ್ರಿಪ್ ಮಾಡು ಗುರು ಅಂತ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ. ಸೊ ಮಾಡೋಣ ಆದಷ್ಟು ಬೇಗ. ಸೊ ಇವಾಗ ತನಕ ನಾನು ಹೈಲಕ್ಸ್ಗೆ ಇನ್ನೂ ಏನೂ ಟಚ್ ಮಾಡಿಲ್ಲ. ಟೈರ್ಸ್ ಒಂದು ನಮ್ಮ ತಾರಲ್ಲಿ ಇದ್ದಿದ್ದು ಇದಕ್ಕೆ ಸ್ಟಾಕ್ ಸೈಜು ಟೈರ್ಸ್ ಒಂದು ಹತ್ತ ಎತ್ತಾಕೊಂಬಿಟ್ಟೆ, ಆಲ್ಟರ್ನೇಟ್ ಟೈರ್ಸು. ಯಾಕಂದರೆ ಹೈವೇ ಟೈರ್ ಟೈರ್ಸ್ ಎಲ್ಲ ನೀವು ಆಫ್ ರೋಡು ಮಾಡೋಕ್ಕಾಗಲ್ಲ, ರಫ್ ಪ್ಯಾಚ್ ರೋಡ್ಗಳಿಗೂ ಸರಿ, ಅದು ಓನ್ಲಿ ಫಾರ್ ಟಾರ್ಮ್ಯಾಕ್ ಚೆನ್ನಾಗಿರುತ್ತೆ ಅಷ್ಟೇ. ಈ ಗಾಡಿಗೆ ಈ ಥರ ಟ್ರಕ್ಗೆ ಆ ಥರ ಟೈರ್ಸು ಅಷ್ಟೊಂದು ಸೂಟ್ ಆಗಲ್ಲ. ಅದಕ್ಕೆ ಟೈರ್ಸ್ ಒಂದು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಂಗೆ ಟೈರ್ಸ್ ಚೇಂಜ್ ಮಾಡಿದಾಗ ಟಿ ಪಿ ಎಮ್ ಎಸ್ ಹಾಕ್ಸಿದ್ದೀನಿ ನಾನು. ಆ್ಯಕ್ಚುಲಿ ಈ ಗಾಡೀಲಿ ಟಿ ಪಿ ಎಮ್ ಎಸ್ ಬರಲ್ಲ, ನಿಮ್ಮ ಫಾರ್ಚುನರ್ಗೂ ಬರಲ್ಲ ಅನ್ಸುತ್ತೆ ಟಿ ಪಿ ಎಮ್ ಎಸ್ಸು. ಅದು ಓಪನ್ ಮಾಡಬೇಕು T T P M S app. ಇಲ್ಲಿ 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 ಫೋನಲ್ಲಿ ಏನು ಓಪನ್ ಮಾಡ್ತಾ ಇದೆಯಾ?
ನಂಗೇನ್ ಗೊತ್ತು.
ಏನೇನೋ ಓಪನ್ ಮಾಡಬೇಡ ನೀನು, ಹೇಳ್ದಷ್ಟು ಓಪನ್ ಮಾಡು. ಸೊ ಇದು ಕನೆಕ್ಟ್ ಆಗಿದೆಯಾ? ನೈನ್ ಸೆಕೆಂಡ್ಸಾ? ನೋಡಿ ಇವಾಗ ಇದನ್ನ ಕ್ಯಾಮ್ರಾಗೆ ತೋರಿಸು.
ನೋಡಿ ಡಾರ್ಲಿಂಗ್ಸ್, ಇವಾಗ ಆ ಫೋನಲ್ಲಿ ನೋಡ್ತಾ ಇದ್ದೀರಾ, ಅದು Bosch T P M S app ಅದು. ಸೊ ಅದ್ರಲ್ಲಿ ನೋಡ್ತಾ ಇರ್ಬೋದು ನೀವು, ನಾಲ್ಕು ವೀಲ್ದು ಸ್ಟೇಟಸ್ ತೋರಿಸ್ತಾ ಇದೆ, ಟೆಂಪ್ರೇಚರ್ ಏನಿದೆ, ಪ್ರೆಷರ್ ಏನಿದೆ ಅಂತ. ಸೊ ಅದು ಫೋನಿಂದ ಆಲ್ ಟೈಮ್ ಕನೆಕ್ಟ್ ಆಗಿರುತ್ತೆ. ನಿಮ್ಮ ಬ್ಲೂಟೂತು ಮತ್ತು ಲೊಕೇಶನ್ ಆನ್ ಮಾಡಿಕೊಂಡಿರಬೇಕು. Bosch T P M S ಹಾಕ್ಸಿರೋದು, ನಾಲ್ಕು ವೀಲ್ಗೆ ಟಿ ಪಿ ಎಮ್ ಎಸ್ ಇದೆ. ಇದಕ್ಕೆ Bosch T P M S ಅಲ್ಲಿ ಐದು ಬರಲ್ಲ, ನಾಲ್ಕೇ ಕೊಡೋದವರು. ಸೊ ಸ್ಪೇರ್ ವೀಲ್ಗೆ ಬೇಕಾಗೋದು ಇಲ್ಲ ಇದಕ್ಕೆ, ನಾಲ್ಕೇ ಅಲ್ಲ ರನ್ನಿಂಗು.
ಅಷ್ಟೇ.
ಸೊ ಹಾಂ ನೋಡಿ, ಅಪ್ಡೇಟ್ ಆಗಿದೆ ಎಲ್ಲ ಎಲ್ಲ ವೀಲ್ಸು ಎವ್ರಿ ಮಿನಿಟ್ ಅಪ್ಡೇಟ್ ಆಗ್ತಾ ಇರುತ್ತೆ ನೋಡಿ. ಇವಾಗ ಟ್ವೆಲ್ ಸೆಕೆಂಡ್ಸ್ ಆಗೋ ಅಪ್ಡೇಟ್ ಆಗಿರೋದು.
ಏನಕ್ಕಿದು?
ಸೊ ಈ Bosch T P M S ನಿಮ್ಮ ಕಾರ್ಗಳಿಗೆ ಯಾರಿಗಾನ ಟಿ ಪಿ ಎಮ್ ಎಸ್ ಹಾಕ್ಸ್ಕೋಬೇಕು ಅಂದರೆ you can opt for this Bosch T P M S. ಮಧುಸಲ್ಲೇ ನಾನು ಟೈರ್ಸು ಚೇಂಜ್ ಮಾಡಿದಾಗ ಬ್ಯಾಲೆನ್ಸಿಂಗು, ರೊಟೇಷನ್ನು ಎಲ್ಲ ಮಾಡಿಸಿದ್ದೀನಿ. ಅದೇ ಟೈಮಲ್ಲೇ ಟಿ ಪಿ ಎಮ್ ಎಸ್ ಹಾಕ್ಸ್ಕೊಂಡೆ. ಏಳು ಸಾವಿರ ರೂಪಾಯಿ ಆಯಿತು ಟಿ ಪಿ ಎಮ್ ಎಸ್ಸು. ನೀವು ಯಾರನ್ನ ನಿಮ್ಮ ಕಾರ್ಗೆ ಮ್ಯಾನ್ಯುಯಲ್, ಇವಾಗ ಎಷ್ಟೋ ಹಳೆ ಕಾರ್ಗಳಿಗೆಲ್ಲ ಟಿ ಪಿ ಎಮ್ ಎಸ್ ಎಲ್ಲ ಇರಲ್ಲ, ಬೇಕು ಅಂದರೆ ಟಿ ಪಿ ಎಮ್ ಎಸ್ ಹಾಕ್ಸ್ಕೋಬೋದು ನೀವು. ಒಂದು ಕ್ಯಾಚ್ ಏನಂದರೆ ಇದರಲ್ಲಿ ಸ್ಯಾಮ್ಸಂಗ್ ಫೋನ್ಗಳಲ್ಲಿ ಈ ಆ್ಯಪು ಸರ್ ಸರಿಯಾಗಿ ಸರಿಯಾಗಿ ಕೆಲಸ ಮಾಡಲ್ಲ. ಸೊ ನಾನು ಇನಿಷಿಯಲಿ ನಂದು ಎಸ್ ಟ್ವೆಂಟಿ ಟೂ ಅಲ್ಟ್ರಾನಲ್ಲಿ ಇನ್ಸ್ಟಾಲ್ ಮಾಡಿಬಿಟ್ಟು ಫಸ್ಟ್ ಡೇ ಏನೋ ಕನೆಕ್ಟ್ ಆಗಿತ್ತು, ನೋಡಿಕೊಂಡೆ. ಮನೆಗೆ ಹೋಗ್ಬಿಟ್ಟು ನಾಲ್ಕೈದು ದಿವಸ ಬಿಟ್ಬಿಟ್ಟು ಆಮೇಲೆ ತಿರ್ಗಾ ಹೈಲಕ್ಸ್ ಗಾಡಿಲೆಲ್ಲ ಆಚೆ ಹೋಗ್ಬೇಕಾಯ್ತು. ಹೋದಾಗ ನೋಡ್ತಾ ಇದ್ದೀನಿ, ಕನೆಕ್ಟೇ ಆಗಿಲ್ಲ, ಅದು ಫೋರ್ ಡೇಸ್ ಆಗೋ ಅಂತ ತೋರಿಸ್ತಾ ಇದೆ. ಆಮೇಲೆ ಏನೇನೋ ಸರ್ಕಸ್ಗಳು ಮಾಡಿದೆ, ರೀಇನ್ಸ್ಟಾಲ್ ಮಾಡಿದೆ, ರೀಕಾನ್ಫಿಗರ್ ಮಾಡಿದೆ, ಎಲ್ಲ ಮಾಡಿದೆ, ಏನು ವರ್ಕ್ ಆಗ್ತಾ ಇಲ್ಲ. ಆಮೇಲೆ ರಿಸರ್ಚ್ ಮಾಡಿದೆ ವೆಬ್ಸೈಟಲ್ಲಿ, ಸ್ಯಾಮ್ಸಂಗ್ ಫೋನ್ಸಲ್ಲಿ ಪ್ರಾಬ್ಲಮ್ ಇದೆ, ಆ್ಯಪು ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಕೊಟ್ಟಿದ್ರು ಎಲ್ಲರೂ. ಐಫೋನಲ್ಲಿ ಇನ್ಸ್ಟಾಲ್ ಮಾಡಿದೆ, ಐಫೋನಲ್ಲಿ ಇನ್ಸ್ಟಾಲ್ ಮಾಡಿದೆ, ಟಕ್ ಅಂತ ಕನೆಕ್ಟ್ ಆಗೋದು. ನೋಡಿ ಇವಾಗೂ ತೋರಿಸ್ತಾ ಇದೆ, ಲೈವ್ ಅಪ್ಡೇಟ್ ಇರುತ್ತೆ ಯಾವಾಗಲೂ. ಸೊ ಅದೊಂದು ಕ್ಯಾಚ್ ಇದೆ, ನಿಮಗೆ ಗೊತ್ತಿರಲಿ ಟಿ ಪಿ ಎಮ್ ಎಸ್ ಯಾರನ್ನ ಹಾಕ್ಸ್ಬೇಕು ಅಂತಿದ್ರೆ.
T P M S.
So ಈ ಟಿ ಪಿ ಎಮ್ ಎಸ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಂಥ ಬಿಗ್ ಬಿಗ್ ಟ್ರಕ್ಗಳಿಗೆ. ಯಾಕಂದರೆ ಇದರಲ್ಲಿ ಒಂದು ಒಂದು ವೀಲ್ ಪಂಚರ್ ಆದ್ರೂ ನಮ್ಗೇನು ಗೊತ್ತಾಗಲ್ಲ, ದೊಡ್ಡ ಗಾಡಿ ಅಲ್ಲ, ಹೋಗ್ತಾ ಇರುತ್ತೆ ಅದ್ರ ಪಾಡಿಗೆ ಅದು.
ಹೌದಾ?
ಏನೋ ಹೈವೇ ತುಂಬ ಫಾಸ್ಟ್ ಇದ್ದಾಗ ಏನಾದರೂ ಫುಲ್ಲು ಡೌನ್ ಆಗಿ ರಪ್ಚರ್ ಆಗಿ ಪಂಚರ್ ಆಗಿ ಆ ಥರ ನಾವು ಬಿಟ್ರೆ ಸ್ವಲ್ಪ ಡೇಂಜರು. ಯೂಶಲಿ ನಮ್ಗೆ ಈ ಥರ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಗೊತ್ತಾಗಲ್ಲ. ಆಲ್ಟರ್ನೇಟ್ ಟೈರ್ಸ್ ಹಾಕಿರ್ತೀರಲ್ಲ ಎಸ್ಪೆಷಲಿ, ಅದು ತುಂಬ ಮಂದ ಇರುತ್ತೆ, ಟಿಕ್ ಟೈರ್ಸು, ನಿಮ್ಗೆ ಅಷ್ಟು ಬೇಗ ಲೋ ಪ್ರೆಷರ್ ಆಗೋದು ಗೊತ್ತಾಗಲ್ಲ. ಸೊ ಈ ಆ್ಯಪಲ್ಲಿ ಏನು ಮಾಡುತ್ತೆ, ಲೋ ಪ್ರೆಷರ್ ಆಗಿದ ತಕ್ಷಣ ಟಿಕ್ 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 ಅಂತ ವಾರ್ನಿಂಗ್ ಕೊಡುತ್ತೆ ನಿಮಗೆ. And it's even compatible with Android Auto and CarPlay. ನೀವು ಕಾರ್ಪ್ಲೇ ಆ್ಯಪ್ ಕನೆಕ್ಟ್ ಮಾಡ್ಕೊಂಡಿದ್ರು ಆರಾಮಾಗಿ ಅದು ಇದರಲ್ಲೇ ನಿಮ್ಗೆ ಎರರ್ ಪಾಪಪ್ ಆಗ್ಬಿಡುತ್ತೆ.
Calculate that.
So that's about the T P M S app. ಅದು ಬಿಟ್ಟರೆ ಹೈಲಕ್ಸ್ಗೆ ಇನ್ನೊಂದು ಚೂರು ಪ್ರಿಪ್ರೇಷನ್ ಇದೆ, ಏನು ಅಂತ ನೋಡ್ತೀರಾ ನೀವೇನೆ soon. This is our first long drive on Hilux, official long drive. ಯಾಕಂದರೆ ಓವರ್ ನೈಟ್ ಸ್ಟೇ ಯಾವುದು ಮಾಡಿಲ್ಲ, ಅದು ನಾವಿಬ್ಬರೇ.
ನಾವಿಬ್ರೆ.
ಒಂದು ಲಾಂಗ್ ಡ್ರೈವ್, ಅದು ಲಾಂಗ್ ಡ್ರೈವ್ ಅಲ್ಲ, ಕೋಲಾರ ಸೈಡ್ ಹೋಗಿದ್ವಲ್ಲ ನಮ್ಮ ಇವ್ರ ಜೊತೆ, ನಮ್ಮ ರಂಜನ್ ಅವ್ರು ಬಂದಿದ್ದಾಗ, ಅದು ಡಿ ಎನ್ ಟಿ ಬ್ಲಾಗ್ಸಲ್ಲಿ ಬಂದಿರುತ್ತೆ. ಇಷ್ಟೊತ್ತಿಗೆ ಬಂದಿದ್ಯಾ?
ಹ್ಮ್.
ಸೊ ಡಿ ಎನ್ ಟಿ ಬ್ಲಾಗ್ಸಲ್ಲಿ ಬಂದಿರುತ್ತೆ ನೋಡಿ. ಅದು ಫಸ್ಟ್ ಡ್ರೈವ್ ಮಾಡಿದ್ದು ಅದರಲ್ಲಿ, ಆದರೆ ಲಾಂಗ್ ಡ್ರೈವ್ ಅಲ್ಲ ಇದು.
ಶಾರ್ಟ್.
Proper first long drive with off road, G R K adventure resort. ನಾವು ಜಿ ಆರ್ ಕೆ ನೇಚರ್ ರೆಸಾರ್ಟ್ಗೆ ಹೋಗಿದ್ದು, ನಾನು ನಮ್ಮ ಬಾಯ್ಸ್ ಎಲ್ಲ, Saints of Speed,
ಹೌದಾ?
long back. ಹಾಂ, ಸೊ ಸುಮಾರು ಟ್ವೆಂಟಿ ಟ್ವೆಂಟಿ ಅನಿಸುತ್ತೆ, twenty nineteen twenty twenty, I don't remember, ಅಥವಾ ಟ್ವೆಂಟಿ ಟ್ವೆಂಟಿ ಒನ್ ಇರ್ಬೋದು.
ಮದ್ವೆ ಆಗಿದ ತಕ್ಷಣ.
ಹೌದು ಹೌದು, twenty twenty one or two.
ಸೊ ಇದು ಅವ್ರದ್ದೇನೆ ಅಡ್ವೆಂಚರ್ ರೆಸಾರ್ಟ್. ಸೊ ಇದರಲ್ಲಿ ಏನು ಮಾಡ್ತಾರೆ, ನಿಮಗೆ ಆಫ್ ರೋಡ್ ಕಾರ್ಸಲ್ಲಿ ನೀವು ಹೋದರೆ, ಇಲ್ಲಿ ಜೀಪು ಅದು ಇದು ತಾರ್ ಗೀರೆಲ್ಲ ಎತ್ಕೊಂಡು ಹೋದರೆ ಅವರೇ ನಿಮ್ಮನ್ನ ಒಂದು ಆಫ್ ರೋಡ್ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ನಿಯರ್ ಬೈ ಸುಮಾರು ಆಫ್ ರೋಡ್ ಸ್ಪಾಟ್ಗಳಿದೆ, ಕರ್ಕೊಂಡು ಹೋಗ್ತಾರೆ. ಸುಮಾರು ನಮ್ಮ ಮ್ಯೂಚುವಲ್ ಫ್ರೆಂಡ್ಸ್ಗೆ ಅವ್ರು ಪರಿಚಯ ಇದ್ದಾರೆ, G R K adventure resort ಅವರು. ಸೊ ಆ ಮುಖಾಂತರ ಅವ್ರ ಹತ್ರ ಮಾತಾಡಿಕೊಂಡು ಆ್ಯಕ್ಚುಲಿ ತೇಜು ಬರ್ಡೇಗೆ ಹೋಗೋಣ ಅಂತ ಇದ್ದಿದ್ದು. ನಮ್ಮ ವೈಫ್ ಬರ್ಡೇ ಈ ಸಂಡೇ ಟ್ವೆಂಟಿ ಏಯ್ತ್.
ಹ್ಮ್ ಹೌದು, ಬಟ್ ಸಂಡೇ ಅಲ್ವಾ?
ಬಟ್ ಅವತ್ತು ಬೇಡ ಸಂಡೇ, ಆಮೇಲೆ ನಮ್ಮ ಸ್ಕ್ವಾಡಲ್ಲಿ ಯಾರೂ ಫ್ರೀ ಇರಲಿಲ್ಲ. ಸರಿ ಆಯ್ತು ಬಿಡು, ಇನ್ನೇನಕ್ಕೆ ಸಂಡೇ ಹೋಗಿ ರೋದನೆ ಬೀಳೋದು ಅಂದ್ಬಿಟ್ಟು ವೀಕ್ ಡೇಸೇ ಮಾಡ್ತಾಯಿದ್ವಿ.
ವೀಕ್
ವೀಕ್ ಡೇಸ್ ಹೋಗೋದು ಏನು ಅಡ್ವಾಂಟೇಜ್ ಏನಂದರೆ ಹೈವೇಲಿ ಯಾರೂ ಇರಲ್ಲ, ಎಲ್ಲೂ ಯಾರೂ ಇರಲ್ಲ, ಯಾವ ಟೂರಿಸಮ್ ಸ್ಪಾಟಲ್ಲೂ ಯಾರೂ ಇರಲ್ಲ.
ಹೌದು.
ವಾಪಸ್ ಬರಬೇಕಾದ್ರೂ ಫುಲ್ ಚಿಲ್ಲಾಗಿರುತ್ತೆ, ಕ್ರೌಡ್ ಆಗಲ್ಲ, ಟೋಲ್ಗಳ ಹತ್ರ ಎಲ್ಲ ನಿಂತ್ಕೋಬೇಕಾಗಲ್ಲ, ಇರಲ್ಲ.
ಅತ್ತಿಗೆ ಬೇರೆ ಹಾಲಿಡೇಸ್ ಇವತ್ತು.
ಅದ್ದಿಗೆ ಆರಾಮಾಗಿ ರಜಾ ಇದೆ, ಅವನಿಗೆ ರಜಾ ಸ್ಟಾರ್ಟ್ ಆಯ್ತು ಇವತ್ತಿಂದ ದಸರಾ ಹಾಲಿಡೇಸು. ಸೊ ಅವ್ನ ಮನೇಲಿದ್ದಾನೆ.
ಒಬ್ನೇ.
ಅವನ್ನ ಕೇಳಿದ್ರಪ್ಪ ಅದೂ ಏನು ಅವನ್ನ ಕರ್ಕೊಂಡು ಹೋಗ್ತೀರ ಎಲ್ಲ ಕಡೆ ಇಬ್ಬಿಬ್ಬರೇ ಹೋಗ್ತೀರಾ ಅಂತ ಅನ್ಕೊಂಬೇಡ್ರಿ ನೀವು. ಅವನ್ನ ಕೇಳಿದ್ರಿ, ನಿಮ್ಮ ಬತ್ತಿಯಾನಪ್ಪ ಸ್ವಾಮಿ, ಈಗ ಈ ಥರ ಐತೆ ಸೀನು, ನಾವಿಬ್ಬರೇ ಹೋಗ್ತಾ ಇರೋದು, ಬೇರೆ ಯಾರು ಬರೋಲ್ಲ ನಿನ್ನ ಫ್ರೆಂಡ್ಸ್ ಯಾರು ಅಂತ ಹೇಳಿದ್ದಕ್ಕೆ ನೀವು ಓಟ್ ಬನ್ರ ಅಂದ್ಬಿಟ್ಟು
ನಾನು ಆರಾಮಾಗಿ ಅಮ್ಮ ಮನೇಲಿ ಇರ್ತೀನಿ.
ನಾನು ಆರಾಮಾಗಿ ಇರ್ತೀನಿ ಮನೆಯಲ್ಲಿ ಅಂತ ಮನೇಲಿ ಅವನೇ ನಮ್ಮ ಇನ್ಲಾಸ್ ಜೊತೆ. ಭಾಳ the life in an automatic is so peaceful ಗುರು. ನೋಡಿ ಆರಾಮಾಗಿ ಮಾತಾಡ್ಕೊಂಡು ಚಿಲ್ಲಾಗಿ ಹೋಗ್ಬೋದು, ಏನು ಕೆಲಸನೇ ಇಲ್ಲ ಗುರು, ಕೈಗೆ ಕೆಲಸನೇ ಇಲ್ಲ. ಅಂದರೆ ಕೈ ಕೆಲಸ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಸ್ಟೇರಿಂಗ್ ಸ್ಟೇರಿಂಗು ಸುಮ್ಮನೆ ಸ್ಟೇರಿಂಗ್ ಹಿಡ್ಕೊಂಡು ಕುತ್ಕೊ, ಸ್ಟೇರಿಂಗ್ ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಇದರಲ್ಲೆಲ್ಲ ಲೇನ್ ಅಸಿಸ್ಟ್ ಎಲ್ಲ ಇಲ್ಲ, ರಾಕ್ಸಲ್ಲೆಲ್ಲ ಲೇನ್ ಅಸಿಸ್ಟ್ ಎಲ್ಲ ಇದೆ ಅನ್ಸುತ್ತೆ. ಅದಾದರೆ ಲೇನ್ ಮೇಂಟೈನ್ ಮಾಡ್ಕೊಂಡು ಅದೇ ತಿರ್ಗಿಸ್ಕೊಂತಾ ಇರುತ್ತೆ ಸ್ಟೇರಿಂಗ್ನ.
ಹೌದಾ?
ಹ್ಞೂ, ಅದ್ರಲ್ಲಿ ಏಡಾಸ್ ಎಲ್ಲ ಇದೆ. ಸೊ ಏಡಾಸ್ ಇರೋದಕ್ಕೆ ಮುಂದೆ ಏನಾದರೂ ಕಾರ್ ಸ್ಲೋ ಡೌನ್ ಮಾಡಿದ್ರು ನೀನೇ ಸ್ಲೋ ಆಗ್ತೀಯಾ, ನೀನೇನು ಮಾಡೋ ಅವಶ್ಯಕತೆ ಇಲ್ಲ, ಕಾರೇ ಸ್ಲೋ ಆಗುತ್ತೆ.
ಓ,
ಲೇನ್ ಚೇಂಜ್ ಮಾಡಿದ ತಕ್ಷಣ ತಿರ್ಗಾ ಸ್ಪೀಡ್ ಪಿಕಪ್ ಮಾಡ್ಕೊಳ್ಳುತ್ತೆ.
ಸೂಪರ್ ಅಲ್ಲ?
ಆಮೇಲೆ ಲೇನ್ ಹೆಂಗೆ ಕಾ ರೋಡ್ ಹೆಂಗೆ ಹೋಗ್ತಾ ಇದೆ ಹಂಗೆ ಅದು ಸ್ಟೇರಿಂಗು ಟರ್ನ್ ಮಾಡ್ಕೊತಾ ಇರುತ್ತೆ.
ಇನ್ ಸ್ವಲ್ಪ ದಿನ ಹೋದ್ರೆ ಫಾರಿನ್ ಕಂಟ್ರೀಸ್ ತರ ಡ್ರೈವರ್ಲೆಸ್.
ಅದು ಓ ಅದು ನೋಡಿ ಅಷ್ಟು ವ್ಯಾಲ್ಯೂ ಫಾರ್ ಮನಿ ಅವೆಲ್ಲ. ಇವಾಗ ಮಹೀಂದ್ರ ಕಾರ್ಸಲ್ಲಿ ಎಲ್ಲ ಥರ ಫೀಚರ್ಸ್ ಕೊಟ್ಟಿದ್ದಾನೆ. ನಮ್ಮ ಹೈಲಕ್ಸಲ್ಲಿ ಅವೆಲ್ಲ ಏನೂ ಇಲ್ಲ, ಎಡಾಸು ಇಲ್ಲ, ಲೇನ್ ಅಸಿಸ್ಟ್ ಗೀಸ್ ಏನಿಲ್ಲ, ಫುಲ್ ಟೋಟಲಿ ಮ್ಯಾನ್ಯುವಲ್ ಗಾಡಿ ಗುರು. ಒಳ್ಳೆ ಪವರು, ಎ ಬಿ ಎಸ್ ಒಂದು ಕೊಟ್ಟವನೆ ಬಿಟ್ಟರೆ it's all very much basic ಅನ್ಕೊಳ್ಳಿ ಈ ಕಾರು. ಸೊ ಇದು ಬೇಸಿಕ್ ಆಗಿರೋದ್ರಿಂದ ಇದೇ ಇದಕ್ಕೆ ರಿಲಯಬಿಲಿಟಿ ಜಾಸ್ತಿ, ಎಲ್ಲೂ ಬ್ರೇಕ್ ಡೌನ್ ಆಗಲ್ಲ, ಏನೋ ಎಲೆಕ್ಟ್ರಾನಿಕ್ ಫಾಲ್ಟ್ಗಳು ಬರಲ್ಲ, ಎರರ್ಗಳು ಬರಲ್ಲ, ಟಿ ಪಿ ಎಮ್ ಎಸ್ ಕೂಡ ಇಲ್ವಲ್ಲ, ಏನೂ ಎರರ್ ಬರಲ್ಲ, ರೋದ್ನೇ ಇಲ್ಲ ಈ ಗಾಡೀಲಿ, ಎಷ್ಟು ಬೇಕೋ ಅಷ್ಟು ಕೊಟ್ಟವನೆ.
ಏನು ಇಲ್ಲ, ಅದಕ್ಕೆ ನೀನು ಬರಲ್ಲ.
ಅದೇ ನಿನ್ಗೆ ನೀನು ಅಷ್ಟೆಲ್ಲ ಲಕ್ಸುರಿ ಎಕ್ಸ್ಪೆಕ್ಟ್ ಮಾಡ್ತೀಯ ಅಂದರೆ ಅಷ್ಟು ಕಾಂಪ್ಲಿಕೇಶನ್ಸ್ ಫೇಸ್ ಮಾಡೋಕ್ಕೂ ರೆಡಿ ಇರಬೇಕು. ಇದರಲ್ಲಿ ಆ ಥರ ಫೆಸಿಲಿಟೀಸ್ ಇಲ್ಲ, ಹಂಗೆ ರೋದ್ನೇನೂ ಇಲ್ಲ. ಅದಕ್ಕೆ ಒಳ್ಳೆ ಪವರ್ ಗುರು ಗನ್ನು ಗಾಡಿಗೆ ಮಾತ್ರ.
ನೆಮ್ಮದಿ ಅಗ್ನಿ.
Truck nine loving my Hilux. ನಾನು ಆ್ಯಕ್ಚುಲಿ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಹೈಲಕ್ಸ್ ಬಗ್ಗೆ, ನಾನು ನಾನೇನು ಅಂಥ ಫ್ಯಾನ್ ಕೂಡ ಅಲ್ಲ ಹೈಲಕ್ಸ್ದು.
ನನಗೆ ಇನ್ಫ್ಯಾಕ್ಟ್ ಫಾರ್ಚುನರ್ ಕಡೆ ಜಾಸ್ತಿ ಲವ್ ಇತ್ತು, but once I got this truck, ಇದರಲ್ಲಿರೋ luggage space ನೋಡ್ಬಿಟ್ಟೆ ನಾನು ಫಿದಾ ಆಗ್ಬಿಟ್ಟೆ. ಯಾಕಂದರೆ ಮೊನ್ನೆ ಹೋಗಿದ್ವಲ್ಲ ಡಿ ಎನ್ ಟಿ ಬ್ಲಾಗ್ಸಲ್ಲಿ ನೋಡಿರ್ತೀರಾ, ಮಲ್ಕೊಂಡು ಆರಾಮಾಗಿ ಹಿಂದೆ ಬೇ ಓಪನ್ ಮಾಡ್ಕೊಂಡು ಮಲ್ಕೊಂಡು ಅರ್ಧ ಗಂಟೆ ನೆಮ್ಮದಿಯಾಗಿ ಸ್ಟ್ರೆಚ್ ಔಟ್ ಮಾಡ್ಬೋದು ಗುರು. ಆರಾಮಾಗಿ ಇಡ್ಸುತ್ತೆ. ಅಲ್ಲೇ ಲಗೇಜ್ ಬೇ ಫುಲ್ ಸ್ಪೇಸ್ ಇದೆ, ಒಳ್ಳೆ ಬೆಡ್ ಮೇಲೆ ಮಲ್ಕೊಂಡಂಗೆ ಐತೆ ಸೇಮ್.
ಹೊಟ್ಟೆ ಹೊಡ್ಕೊಂಡು
ಈ ಫೆಸಿಲಿಟಿ ನಿಮ್ಮ ಫಾರ್ಚುನರಲ್ಲೂ ಸಿಗಲ್ಲ. ಆ ವಿಷಯದಲ್ಲಿ ನೋಡೋಕೆ ಹೋದರೆ ಡೇ ಬೈ ಡೇ ನನಗೆ ಇದು ಇನ್ನೂ ಜಾಸ್ತಿ ಇಷ್ಟ ಆಗ್ತಾ ಇದೆ ಹೈಲಕ್ಸ್.
ನಿಂಗೆಲ್ಲ ಹಂಗೆ ತಗೊಳ್ಳೋವಾಗ ಅಷ್ಟು ಇಷ್ಟ ಇರಲ್ಲ, ತಗೊಂಡ್ಮೇಲೆ ಇಷ್ಟ.
ಇಲ್ಲ, ನಾನು ಯೂಶಲಿ ಏನು ತೊಗೋಬೇಕು ಅಂತಿದ್ರು ಇದನ್ನೇ ಇದೇ ಬೇಕು ನನಗೆ ಅಂದ್ಬಿಟ್ಟು ತೊಗೊತೀನಿ, ನಾನೇ ಚೂಸ್ ಮಾಡ್ತೀನಿ.
ಹ್ಮ್
ಬಟ್ ಹೈಲಕ್ಸ್ ನಾನು ಚೂಸ್ ಮಾಡಿಲ್ಲ, ಹೈಲಕ್ಸ್ ಚೋಸ್ ಮೀ. ಸೊ ನಿಮಗೆ ಪಿ ಒ ವಿ ವ್ಯೂ ಕೊಡ್ಬೇಕಂತ ನನಗೆ ಭಾರಿ ಇಷ್ಟ. ಎಲ್ಲ ನಾವು ಕಾರ್ ರಿವ್ಯೂಸಲ್ಲೂ ನಾನು ನಿಮಗೆ ಪಿ ಒ ವಿ ವ್ಯೂ ಕೊಡ್ತೀನಿ, ನಾನು ಓಡಿಸ್ತಾ ಇದ್ರೆ ಹೆಂಗಿರುತ್ತೆ ಗಾಡಿ ಅಂತ. ಸೊ ಬ್ರೇಕ್ಫಾಸ್ಟ್ ಮಾಡಿದಾದ್ಮೇಲೆ ತಲೆಗೆ ಕ್ಯಾಮ್ರಾ ಹಾಕೊಂತೀನಿ, ಥೂ ಆ ಹೆಡ್ ಮೌಂಟ್ ಹಾಕೊಂತೀನಿ ನಾನು. ಇನ್ಫ್ಯಾಕ್ಟ್ ನಿನ್ನೆ ಮಾಲ್ಗೆ ಹೋಗಿದ್ವಿ, ಆ ರೇಬ್ಯಾನ್ ಮೆಟಾ ಗ್ಲಾಸಸ್ ಟ್ರೈ ಮಾಡ್ತಾ ಇದ್ದೆ. ಸೊ ನಾನು ಇವಾಗ ಏನು ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೀನಿ, ಈ ಥರ ರೇಬ್ಯಾನ್ ಅವ್ರದ್ದು ಎ ಐ ಗ್ಲಾಸಸ್ ಬರುತ್ತೆ, Meta glasses with camera. Probably they are the first ones to do something like that in the whole world. ಸಖತ್ ಒಳ್ಳೆ ಇನ್ವೆನ್ಷನ್ ಗುರು, ಏನಿದೆ ಗೊತ್ತಾ, ನಂಗೆ ತುಂಬ ಇಷ್ಟ ಆಗೋಯ್ತು ಆ ಗ್ಲಾಸಸ್ಸು. ಏ ಮೆಟಾ ಸ್ಟಾರ್ಟ್ ರೆಕಾರ್ಡಿಂಗ್ ಅಂದರೆ ಆಟೋಮೆಟಿಕ್ಕಾಗಿ ವಿಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ತ್ರೀ ತ್ರೀ ಮಿನಿಟ್ಸು ಲಿಮಿಟ್ ಕೊಟ್ಟವನೆ ಒಂದು ಸಿಂಗಲ್ ವಿಡಿಯೋ. ಆಲ್ಮೋಸ್ಟ್ ಒಂದು ಹಂಡ್ರೆಡ್ ವಿಡಿಯೋಸ್ ನೀವು ಕ್ಯಾಪ್ಚರ್ ಮಾಡ್ಬೋದು. Thirty two G B memory ಏನೋ ಇದೆ, ಇನ್ಬಿಲ್ಟ್ ಮೆಮೊರಿ. ನನಗೆ ಸಖತ್ ಇಷ್ಟ ಆಯಿತು. ಬಟ್ ಅಲ್ಲಿ ಪ್ರಾಬ್ಲಮ್ ಏನಂದರೆ ಇನ್ನೂ ಅದು generation one, generation two already ಬಂದಿದೆ, ಅದು ಯು ಎಸ್ ಅಲ್ಲಿದೆ, ಇಂಡಿಯಾನಲ್ಲಿ ಇನ್ನೂ ಬಂದಿಲ್ಲ ಜನ್ರೇಷನ್ ಟು. ಆಮೇಲೆ it captures only in three is to four format, sixteen is to nine. ಇವಾಗ ನೀವೇನು ನೋಡ್ತಾ ಇದ್ದೀರಾ ಈ ಫಾರ್ಮ್ಯಾಟಲ್ಲಿ ಕ್ಯಾಪ್ಚರ್ ಮಾಡಲ್ಲ ಅದು, only for Instagram and Facebook. ಅದಕ್ಕೆ ಅದನ್ನ ಮೆಟಾ ಎ ಐ ಗ್ಲಾಸಸ್ ಅಂತ ಹೇಳೋದವರು. Completely design for Facebook and Instagram. ರೇಬ್ಯಾನು ಮತ್ತು ಮೆಟಾದವರು ಕೊಲಾಬ್ರೇಷನಲ್ಲಿ ಮಾಡಿರೋದು. ನಾನು ತೊಗೊಂಬಿಡೋಣ ಅಂತ ಅನ್ಕೊಂಡೆ, ಅಲ್ಗೂ thirty five thousand seven hundred ಇತ್ತದು ನನಗೆ ಬೇಕಾಗಿರೋ ವೇರಿಯಂಟು, ಮೂವತ್ತೈದು ಸಾವಿರ ಇತ್ತು. ಬಟ್ ಜನ್ರೇಷನ್ ಟೂ ಬಂದಿದ್ದಾದ್ಮೇಲೆ ಈ ಜನ್ರೇಷನ್ ಒನ್ ಮೇಲೆ ಯಾಕೆ ದುಡ್ಡು ಹಾಕಬೇಕು ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರನ್ನ ಯು ಎಸ್ ಇಂದ ಬರೋರಿದ್ರೆ ದಯವಿಟ್ಟು ನನಗೆ ಮೇಲ್ ಮಾಡಿರಿ. ಮೇಲ್ ಅಡ್ರೆಸ್ ನೋಡ್ತಾ ಇದ್ದೀರಾ ಸ್ಕ್ರೀನಲ್ಲಿ.
ಮಾಡ್ಬೇಡಿ ಮಾಡ್ಬೇಡಿ ಅಂದ್ರೆ ಏನಕ್ಕೋ ತಗೊಂತೀಯ, ಎಷ್ಟು ಖರ್ಚು ಮಾಡ್ತೀಯಾ?
ಹಾಂ, ಏಯ್ ಮನ್ ಗುದ್ಬಿಡ್ತೀನಿ. ಅಲ್ಲ, ಆಬ್ವಿಯಸ್ಲಿ ನಮ್ಮ ಡಾರ್ಲಿಂಗ್ಸಿಗೆ ಕಂಟೆಂಟ್ ಕೊಡೋದಕ್ಕೆ ತಾನೆ. ಎಲ್ಲ ಟೈಮು ನಾನು ಹೆಡ್ಮೌಂಟ್ ಮಾಡ್ತೀನಿ ಇನ್ಮೇಲೆ.
ನಾನು ನೀನ್ ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ಕಂಟೆಂಟ್ ಮಾಡ್ತೀಯಾ? ಮಾ
ಎಲ್ಲ ಟೈಮು ಇನ್ಸ್ ತಲೆಗೆ ಹೆಡ್ಮೌಂಟ್ ಹಾಕೊಂಡು ಓಡಾಡೋಕ್ಕಾಗಲ್ಲ.
ಫಸ್ಟು ಮಾಡು, ಆಮೇಲೆ
ಅದಕ್ಕೆ ಆ ಗ್ಲಾಸಸ್ ಇದ್ಬಿಟ್ರೆ ಟಕ್ ಅಂತ ಇಲ್ಲೊಂದು ಬಟನ್ ಐತೆ, ಸುಮ್ಮನೆ ಹಿಂಗೆ ಬಟನ್ ಅಮ್ಕೋದು ಬೇಕಾಗಿಲ್ಲ. ಏ ಮೆಟಾ ಸ್ಟಾರ್ಟ್ ರೆಕಾರ್ಡಿಂಗ್ ಅಂದರೆ ಸಾಕು, ರೆಕಾರ್ಡ್ ಆಗ್ತಾ ಇರುತ್ತೆ.
ಅದೇ ನಿಂಗೆ ಇಷ್ಟ ಲೇಸಿನೆಸ್ ಆಗಿ ಇಲ್ಲ ರೆಕಾರ್ಡ್.
ಅಲ್ಲ, ಎಷ್ಟು ಅನುಕೂಲ ನೋಡೋದು, ಯಾವಾಗಲೂ ಐ ಮೇಲೆ ಇದ್ದೇ ಇರುತ್ತಾ, ನಿನ್ಗೇನು ಗೊತ್ತೂ ಆಗಲ್ಲ, ಏನೋ ಕ್ಯಾಮ್ರಾ ಹಾಕೊಂಡು ಓಡಾಡ್ತಾ ಇದ್ದೀನಿ ಅಂತನೂ ಅನ್ಸಲ್ಲ. ಅದು ಸೂಪರ್ ಇನ್ವೆನ್ಷನ್ ಅದು. ಸೊ ಯಾರನ್ನ ದಯವಿಟ್ಟು ಯು ಎಸ್ ಇಂದ ಬರ್ತಾ ಇದ್ರೆ ಮೇಲ್ ಮಾಡ್ರಿ, ನನಗೆ ಜೆನ್ ಟು ಮೆಟಾ ಗ್ಲಾಸಸ್ ಬೇಕು, Gen two. Let's get it soon. So ಹಿಂದೆ ನೋಡ್ತಾ ಇರ್ಬೋದು ನೀವು, ಎಷ್ಟು ಲಾಂಗ್ ಇದೆ ನೋಡಿ ಗಾಡಿ. ಹಿಂದೆ ಟಾನಿಯೋ, ನಾನು ರೇರ್ ವ್ಯೂ ಮಿರರ್ಸಲ್ಲಿ ನೋಡ್ತಾ ಇದ್ರೆ ಊದಕ್ಕೈತೆ ಒಳ್ಳೆ ಲಾರಿ, ಲಾರಿನೇ ಆಬ್ವಿಯಸ್ಲಿ.
ನೀನ್ ಇದು ಓಡ್ಸೋದ್ ಅಭ್ಯಾಸ ಆದ್ಮೇಲೆ ಬೇಬಿ ಲಾರಿ ಓಡಿಸ್ಬೋದು.
ತುಂಬ ಉದ್ದ ಆಯ್ತು. <laughs> ಏನಕ್ಕೆ ಇದೇ ಆಯ್ತಲ್ಲ ಲೋಡ್ ಗಾಡಿ. ನಾನು ಅದು ಹಂಗೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಯಾವ್ದನ್ನ ಲಗೇಜ್ ಗೀಗೇಜ್ ಆಗ ಹೊಡಿತಾ ಇರಲ್ಲ ಅವಾಗವಾಗ ಅಂತ, ಸ್ವಲ್ಪ ಡೀಸೆಲ್ ಕಾಸ್ಗಾನ ಆಗುತ್ತೆ.
ಮಾಡು ನೋಡು, ಅದನ್ನು ಕೇಳಿ ಯಾರನ್ನ ಇದ್ರೆ ಮೇಲ್ ಮಾಡಿ ಅಂತ.
ವೈಟ್ ಬೋರ್ಡ್ ಇಕ್ಕೊಂಡು ನೀನು ಹಂಗೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೆಲ್ಲೋ ಬೋರ್ಡ್ ಮಾಡಿಸ್ಬೇಕು.
ನಿಂದು ನೀನ್ ಕಾಂಟ್ಯಾಕ್ಟ್ ಮಾಡೋರೆಲ್ಲ ನಿಂಗೆ ಗೊತ್ತಿರೋರಲ್ವಾ, ಮಾಡ್ಬೋದು.
ಹಾಂ, ಗೊತ್ತಿರೋರು ಹೋಗಿ ಹಾಕ್ಕೊಡೋದು, ನನ್ನ ಮಗ ಬಿಸ್ನೆಸ್ ಮಾಡ್ತಾನೆ, ಸೈಡ್ ಬಿಸ್ನೆಸ್ ನೋಡ್ರಿ ಅಂತ.
ಏನಿದ್ರಲ್ಲಿ ನೀನೇನು ಕೋಟಿ ಕೊಟ್ಟಿದ್ದಳು
ಕೋಟಿ ಕೋಟಿ ಬೇಡ, ಒಂದು ಬೋಟಿ ಎತ್ಕೊಂಡು ಹೋದ್ರೂ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ.
ಮೇಲೆ ಕೊಡ್ತಾ
Let's go baby, let's move it.
ಐದು ನಿಮಿಷ ಇದೆ, ಆರು kilometre six point three kilometre ಐದು ನಿಮಿಷ.
Oh, sport shift. So ನಿಮಗೆ ಪಿ ಒ ವಿ ವ್ಯೂನು ತೋರಿಸ್ತೀನಲ್ಲ, ಅದ್ರಲ್ಲಿ ನೋಡಿರಂತ ಇರ್ರಿ ಯಾವ ಥರ ನಮ್ಮ ಹೈಲಕ್ಸು ಹೆಂಗೆ ಎಳೆಯುತ್ತೆ, ಎಷ್ಟು ಸ್ಪೀಡ್ ಹೋಗುತ್ತೆ ಎಲ್ಲ ನೋಡ್ತೀರಾ. ಸೊ ಟಿಫನ್ ಮಾಡ್ಕೊಂಬಿಡೋಣ.
ಇವತ್ತು ನಾನು ಕಂಪ್ಲೀಟ್ ವೆಕೇಶನ್ ಅಲ್ಲಿ ಇದ್ದೀನಿ, ಅದಿನೂ ಬಂದಿಲ್ಲ, ನಾನು ವ್ಲಾಗ್ ಮಾಡೋಷ್ಟು ಇಲ್ಲ, ಏನು ತಲೆ ಕೆಡ್ಸ್ಕೊಂಡಿಲ್ಲ.
ಹಾಂ, ಎಲ್ಲ ನಾನೇ ಮಾಡ್ತಾ ಇರೋದು ಇವತ್ತು. ಇವಳಿಗೆ ವೆಕೇಶನ್ನು, ನನಗೆ ವರ್ಕು.
ಹ್ಮ್ ಇಷ್ಟು ದಿವಸ ನನಗೆ
ಯೂಶಲಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಆಚೆ ಹೋದಾಗ ಅದು ನನಗೆ ವೆಕೇಶನ್ನು, ಇವಳಿಗೆ ವರ್ಕು.
ಹೌದು
ಬಟ್ ಅವಾಗ ಪಾಪ ಅದ್ದಿನೂ ಇರ್ತಾಳೆ, ಅದ್ದಿನೂ ಇರ್ತಾನೆ, ಅವನು ಮೇಂಟೈನ್ ಮಾಡ್ಬೇಕು ಇವಳು.
ನಾನೇ ಮಾಡೋದು. ನಿಮ್ದು
ಇವತ್ತು ಟೋಟಲಿ ಏನು ಕೆಲಸ ಇಲ್ಲ ಅಮ್ಮನಿಗೆ, ಸುಮ್ಮನೆ ನಾನು ಏನು ಮಾಡ್ತೀನೋ ನೋಡ್ಕೊಂಡಿರೋದು. ಅದ್ದಿನೂ ಇಲ್ಲ ಮೇಂಟೈನ್ ಮಾಡೋಕ್ಕೆ.
ನೀನ್ ಇದೆಯಲ್ಲ ಮೇಂಟೈನ್ ಮಾಡಕ್ಕೆ, ನೀನ್ ಅದೆತ್ಕೊಡು ಇದೆತ್ಕೊಡು ಇದು ಒರ್ಸ್ಕೊಡು ಅಂತೆಲ್ಲ.
ಏನೋ ಕಾರ್ಗಳು ಇದ್ದಾವೆ, ಪರವಾಗಿಲ್ಲ, ಇದ್ದಾವೆ.
ಏನು ಒಂದು ಇಲ್ಲ, ಒಂದೇ ಒಂದು ಇಲ್ಲಿ ಎಷ್ಟೊಂದು ಜನ ಪಕ್ಕದಲ್ಲ.
ರೆಡ್ ಸ್ಕೋಡಾ ಪಕ್ಕದಲ್ಲಿ ರೆಡ್ ಹೈಲುಕ್ಸ್ ನೋಡಿ ಡಾರ್ಲಿಂಗ್ಸ್. ನಮ್ಮ ಹೈಲು ಬೇಬಿನ ಪಳ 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 ಅಂತ ಹೊಳಿತಾ ಐತೆ ನೋಡಿ. ಈ ರೆಡ್ಗೂ ಆ ರೆಡ್ಗೂ ಎಷ್ಟು ಡಿಫ್ರೆನ್ಸ್ ಐತೆ. ಅದೊಂಥರ ಡಾರ್ಕ್ ರೆಡ್ ಟೊಯೋಟಾದು, ಇದು ಸ್ಕೋಡಾ ರೆಡ್. ಈ ವೀಲ್ಸು ಹೆಂಗ್ ಲುಕ್ ಕೊಡುತ್ತೆ ನೋಡಿ, tyres, sorry all terrain tyres. So ಈ ಥರ ಗಾಡಿ ಟ್ರಕ್ಗಳಿಗೆಲ್ಲ ಈ ಥರ ಟೈರ್ಸೇ best. Vaishali, let's go baby. ಫಿಶ್ಗಳು view ಚೆನ್ನಾಗಿದಪ್ಪ ಈ ಹೋಟ್ಲಲ್ಲಿ. ಇದೇ ನಮ್ಮ table view.
Soup, leg soup
ಹ್ಞೂ ಗಂಟ್ಲು ಬೇರೆ ಡ್ಯಾಮೇಜ್ ಆಗ್ಬಿಟ್ಟಿತ್ತು ನೈಟು, ಇವಾಗ ರಿಪೇರಿ ಆಗ್ತಾ ಇದೆ.
ನಂದು ನಂಗೆ ಇಷ್ಟ ಆಗಲ್ಲ ಆ್ಯಕ್ಚುಲಿ ಲೆಗ್ ಸೂಪು, ಬಟ್ ಕುಡಿತಾ ಇದೀನಿ ಅದು.
ಚೆನ್ನಾಗಿತ್ತು ಕುಡಿ. So finally puri keema after long time in Vaishali. Weekends ಅಂತೂ ಬರ್ತಾ ಇಲ್ಲ, ವೀಕ್ ಡೇ ಬ್ಯಾಟಿಂಗ್ ಮಾಡ್ತಾ ಇದೀವಿ. ಬೈಟ್ ತಗೋತೀನಿ ನೋಡು.
ಹ್ಞೂ
Puri keema, fat fat
ಇದು dosa keema.
Dosa keema.
Ending the breakfast with beautiful coffee. ಏನು ಇಷ್ಟು ಡೀಟೇಲಾಗಿ ವ್ಲಾಗ್ ಮಾಡ್ತಾವನಲ್ಲ ಅಂತ ಹಾಂ ಬೈಟು.
ನಂಗೇನು ಕೆಲಸ ಇಲ್ಲ ಅಂದ್ಬಿಟ್ಟು ನಾನೇ ಕ್ಯಾಪ್ಚರ್ ಮಾಡ್ಕೊಡ್ಬೇಕಾ ನಿಂಗೆ? ಹಾ.
ಅಷ್ಟೇ, ಇನ್ನೇನು ಕೆಲಸ ಇಲ್ಲ ಅವಳು. ಇವಾಗ ಪಿ ಒ ವಿ ಹಾಕ್ಕೊಳ್ಳೋಣ.